ಅಂಗನವಾಡಿ ಮಕ್ಕಳ ಮೊಟ್ಟೆ ಕಳ್ಳಿಯರಿಯ ಅಸಲಿಯತ್ತು ಈಗಾಗಲೇ ಬಯಲಾಗಿದೆ. ಅಂಗನವಾಡಿ ಮಕ್ಕಳಿಗೆ ಕೊಡುವಂತಹ ಮೊಟ್ಟೆಯಲ್ಲಿ ವಂಚನೆ ಮಾಡ್ತಾ ಇದ್ದಂತಹ ಒಂದು ಪ್ರಕರಣ ಇದು. ಗುಂಡೂರು ಗ್ರಾಮದ ಅಂಗನವಾಡಿ ಸಿಬ್ಬಂದಿ ಮೊಟ್ಟೆ ಕಳ್ಳಾಟ.
ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಮೊಟ್ಟೆ ಕಳ್ಳಾಟ ಏನು ಆರಂಭವಾಗಿದೆ, ಸೊ ಇದು ಇವತ್ತಿನ ಒಂದು ಮಾತಲ್ಲ. ಸೊ ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರುತ್ತೆ, ಅಂಗನವಾಡಿಗಳಲ್ಲಿ ಇಂತಹ ಒಂದು ಅಚಾತುರ್ಯಗಳು ನಡೀತವೆ. ಸೊ ಈ ಅಂಗನವಾಡಿ ಸಹಾಯಕಿಯರು ಮತ್ತು ಇಲ್ಲಿನ ಶಿಕ್ಷಕಿಯರು ಇವರಿಗೆ ಇರುವಂಥದ್ದು ಗೌರವಧನ, ಇವರಿಗೆ ಪೇಮೆಂಟ್ ಅಲ್ಲ. ಸೊ ಒಂದು ಗೌರವಧನ ಸುಮಾರು ಒಂದು 10,000 ಏನೋ ಇವರಿಗೆ ಪೇಮೆಂಟ್ ಇರುತ್ತೆ. ಸೊ ಆ 10,000ದಲ್ಲಿ ತಮ್ಮ ಮನೆ ನಿಭಾಯಿಸಬೇಕು. ನಂತರ ಇಲ್ಲಿರ್ತಕ್ಕಂಥ ಒಂದಿಷ್ಟು ಕಿರಿಕಿರಿಗಳಿರ್ತವೆ ಇಲ್ಲಿ ಅಂಗನವಾಡಿಗಳಲ್ಲಿ. ಸೊ ಅಂತಹವುಗಳನ್ನು ಇವರು ನಿಭಾಯಿಸಬೇಕು. ಇಂತಹ ಒಂದು ಗುರುತರವಾಗಿರ್ತಕ್ಕಂತಹ ಜವಾಬ್ದಾರಿ ಈ ಅಂಗನವಾಡಿಯ ಶಿಕ್ಷಕಿ ಮತ್ತು ಅಥವಾ ಈ ಕಾರ್ಯಕರ್ತರು ಏನಿದ್ದಾರೆ ಅಥವಾ ಈ ಸಹಾಯಕಿ ಅಂತ ಏನು ಕರಿತೀವಿ ನಾವು, ಅವರಿಗೆ ಇರುತ್ತೆ. ಸೊ ಇದು ಒಂದು ಕಡೆ. ನಂತರ ಸರಿಯಾದಂತಹ ವ್ಯವಸ್ಥೆ ಈ ಅಂಗನವಾಡಿಗಳಲ್ಲಿ ಇರುತ್ತಾ, ಅದನ್ನು ನಾವು ಚೆಕ್ ಮಾಡಬೇಕು. ಸೊ ಅಂಗನವಾಡಿಗಳಲ್ಲಿ ವಿದ್ಯುತ್ ಇರೋದಿಲ್ಲ, ಸರಿಯಾಗಿ ನೀರಿರೋದಿಲ್ಲ, ಅವರು ಟಾಯ್ಲೆಟ್ ಹೋಗೋಕ್ಕೆ ಸರಿಯಾದ ಟಾಯ್ಲೆಟ್ಗಳಿರೋದಿಲ್ಲ. ಸೊ ಇವುಗಳನ್ನೆಲ್ಲ ನಮ್ಮ ಸರ್ಕಾರ ಗಮನಿಸೋದಿಲ್ಲ. ಆದರೆ ಇಂಥದ್ದೊಂದು ಸಣ್ಣ ಅಚಾತುರ್ಯ ನಡೀತು ಅಂತಂದರೆ, ಅಥವಾ ಸಣ್ಣದು ಅಂದ್ಕೊಳ್ಳಿ ಅಥವಾ ದೊಡ್ಡದೇ ಅಂದ್ಕೊಳ್ಳಿ, ಆದರೆ ಇದು ಸುದ್ದಿ ಆಗಿಬಿಡುತ್ತೆ. ಆದರೆ ನಿಜವಾಗಿಯೂ ಅಂಗನವಾಡಿಗಳಲ್ಲಿ ಹೋಗಿ ನೋಡಿ, ಅಲ್ಲಿ ಟಾಯ್ಲೆಟ್ಸ್ ಇದ್ದಾವಾ, ಅಲ್ಲಿ ಮಕ್ಕಳಿಗೆ ಸರಿಯಾದಂತಹ ಸುರಕ್ಷತೆ ಇದೆಯಾ, ಅಲ್ಲಿ ವಿದ್ಯುತ್ ಇದೆಯಾ, ಅಲ್ಲಿ ಫ್ಯಾನ್ ವ್ಯವಸ್ಥೆ ಇದೆಯಾ, ಮಕ್ಕಳು ಅವರು ರಿಸಸ್ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ತಾರೆ ಅಂಗನವಾಡಿಗಳಲ್ಲಿ? ಅದೇ ಗಟ್ರ ಪಕ್ಕಕ್ಕೋ, ಒಂದು ಕೊಳಚೆ ಪ್ರದೇಶದಲ್ಲಿ ಏನು ಹರಿಯುತ್ತೆ ನೀರು ಅಲ್ಲೋ, ಅಥವಾ ತಿಪ್ಪೆ ಮೇಲೋ, ಇಂಥಲ್ಲೆಲ್ಲ ಹೋಗ್ತಾರಾ? ಅದನ್ನು ತೋರಿಸಿ. ಆದರೆ ನಮ್ಮ ಒಂದಿಷ್ಟು ಸುದ್ದಿ ವಾಹಿನಿಗಳು ಏನು ಮಾಡ್ತವೆ, ಈ ಅಂಗನವಾಡಿ ಸಹಾಯಕಿ ಏನಾದರೂ ತೊಂದರೆ ಮಾಡಿದ್ರೆ ಅಥವಾ ಅವ್ರಿಗೇನಾದರೂ ಅಂದರೆ ಅವರು ಏನಾದರೂ ತೊಂದರೆ ಮಾಡಿದರೆ, ಒಂದು ಸಣ್ಣ ತೊಂದರೆ ಏನಾದರೂ ಮಾಡಿದರೆ, ಅಥವಾ ಈ ಮೊಟ್ಟೆ ಆಗಿರ್ಬೋದು ಅಥವಾ ಈ ರೇಷನ್ಗಳಲ್ಲಿ ಏನಾದರೂ ತೊಂದರೆ ಮಾಡಿದರೆ ಅದನ್ನು ದೊಡ್ಡದಾಗಿ ತೋರಿಸ್ಬಿಡ್ತಾರೆ. ಸೊ ತೋರಿಸಿದ್ದು ಒಳ್ಳೆಯದೇ, ಆದರೆ ಅದಕ್ಕೂ ಮುಂಚೆ ಅಂಗನವಾಡಿಗೆ ಏನು ಫೆಸಿಲಿಟೀಸ್ಗಳಿವೆ ಅವುಗಳನ್ನು ತೋರಿಸ್ಬೇಕಾಗಿರುವಂಥದ್ದು ಮಾಧ್ಯಮಗಳ ಕರ್ತವ್ಯ ಕೂಡ. ಸೊ ನಾನು ಕೆಲವಿಷ್ಟು ಅಂಗನವಾಡಿಗಳಿಗೆ ವಿಸಿಟ್ ಕೊಟ್ಟಿದ್ದೆ. ಸೊ ಅಲ್ಲಿ ಮಕ್ಕಳಿಗೆ ಸರಿಯಾದಂತಹ ಆಹಾರವನ್ನೇನೋ ಕೊಡ್ತಾಯಿದ್ರು, ಸರಿಯಾದಂತಹ ಮೊಟ್ಟೆಯನ್ನು ಕೊಡ್ತಾಯಿದ್ರು. ಆದರೆ ಎಲ್ಲೋ ಒಂದು ಕಡೆ ಅಥವಾ ಎಲ್ಲೋ ಯಾವುದೋ ಒಂದು ಅಂಗನವಾಡಿಗಳಲ್ಲಿ ಈ ಥರದ ಒಂದು ಸಮಸ್ಯೆ ಇರುತ್ತೆ. ಸೊ ಅತಿಯಾದಂತಹ ಆಸೆಯನ್ನು ಪಟ್ಟು ಈ ಅಂಗನವಾಡಿ ಸಹಾಯಕಿ ಈ ಥರ ಒಂದಿಷ್ಟು ತಗಲಿ ಹಾಕ್ಕೊಂಡಿದ್ದಾಳೆ. ಸೊ ಅವಳು ಮಾಡಿರುವಂಥದ್ದು ತಪ್ಪು. ಅವರ ಹೆಸರು ಶಹನಾಜ್ ಬೇಗಂ ಅಂತ ಹೇಳಿ ಈಗ ಗೊತ್ತಾಗಿದೆ. ಸೊ ಕೊಪ್ಪಳ ಜಿಲ್ಲೆ ಗಂಗೂರು ಅಂತಕ್ಕಂತಹ ಒಂದು, ಗುಂಡೂರು ಅಂತಕ್ಕಂತಹ ಒಂದು ಗ್ರಾಮ.
ಸೊ ಇಲ್ಲಿ ಅಂಗನವಾಡಿಗಳಲ್ಲಿ ನಾವು ಮೊದಲು ಸರಿಯಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕಾಗಿದೆ. ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾತನ್ನು ಹೇಳಿದರು. ಸೊ ಅದನ್ನು ನಾನು ಮೊಟ್ಟೆಯನ್ನು ವಿತರಿಸ್ತಾ ಇರಬೇಕಾದ್ರೆ ಈ ಸಹಾಯಕಿಯರಾಗಲಿ ಅಥವಾ ಈ ಅಂಗನವಾಡಿಯ ಟೀಚರ್ಗಳೆಲ್ಲ ಅಂಗನವಾಡಿಗಳಲ್ಲಿ ಮೊಟ್ಟೆಯನ್ನು ವಿತರಿಸ್ತಿರ್ಬೇಕಾದ್ರೆ ಒಂದು ವಿಡಿಯೋವನ್ನು ಮಾಡ್ಕೊಳ್ಳಿ, ಅಂದರೆ ಒಂದಿಷ್ಟು ಪಾರದರ್ಶಕವಾಗಿರಲಿ ಅನ್ನುವಂಥ ದೃಷ್ಟಿಯಿಂದ ಹೇಳಿದ್ದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದು. ಸೊ ಇಲ್ಲಿ ಒಂದು ಆಗಿರುವಂತಹ ಎಡವಟ್ಟೇನು ಅಂತಂದರೆ, ಈ ಅಂಗನವಾಡಿ ಸಹಾಯಕಿ ಏನಿದ್ದಾರಲ್ಲ, ಲಕ್ಷ್ಮಿ ಅಂತ ಏನೋ ಅವ್ರ ಹೆಸರು, ಅವರು ವಿಡಿಯೋವನ್ನು ಚಿತ್ರೀಕರಿಸುವಾಗ ಅಂಗನವಾಡಿಯಲ್ಲಿ ಮೊಟ್ಟೆಗಳನ್ನ ಇಡೋದನ್ನು ಚಿತ್ರೀಕರಿಸುವ ಜೊತೆಗೆ ಅದನ್ನು ತೆಗೆದುಕೊಂಡಿರೋದನ್ನು ಚಿತ್ರೀಕರಿಸಿಬಿಟ್ಟಿದ್ದಾರೆ. ಆಮೇಲೆ ಅದನ್ನು ಅಪ್ಲೋಡ್ ಸಹ ಮಾಡಿದ್ದಾರೆ ಅನ್ಸುತ್ತೆ. ಸೊ ಹೀಗಾಗಿ ಇಂಥದ್ದೊಂದು ಪ್ರಕರಣ ಇವತ್ತು ಹೊರಗಡೆ ಬಂತು. ಆದರೆ ಇಂತಹ ಪ್ರಕರಣಗಳು ನಮ್ಮ ಕರ್ನಾಟಕದಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ. ದಿನಕ್ಕೆ ಸುಮಾರು ಅಂಗನವಾಡಿಗಳಲ್ಲಿ ಈ ಥರ ಅವ್ಯವಸ್ಥೆ ಇದೆ. ಸೊ ಅವುಗಳನ್ನೆಲ್ಲ ಈ ಅಂಗನವಾಡಿಯ ಅಧಿಕಾರಿಗಳು ಚೆಕ್ ಮಾಡಬೇಕು. ಚೆಕ್ ಮಾಡಿಬಿಟ್ಟು ಸರಿಯಾದಂತಹ ವ್ಯವಸ್ಥೆಯನ್ನು ನಾವು ಅಂಗನವಾಡಿಗೆ ಮೊದಲು ಕೊಟ್ಟಿದ್ದೇವಾ ಅಂತಕ್ಕಂಥದ್ದನ್ನು ಮೊದಲು ನೋಡಬೇಕು ನಾವು. ಅಲ್ಲಿ ವಿದ್ಯುತ್ ಇದೆಯೇನ್ರಿ? ಇರಲ್ಲ. ನೀರಿನ ವ್ಯವಸ್ಥೆನೂ ಇರಲ್ಲ. ಸೊ ಅದೇ ಅಂಗನವಾಡಿಯ ಸಹಾಯಕರು ಹೋಗಿ ಮನೆ ಮನೆಗೆ ಹೋಗಿ ನೀರನ್ನು ತುಂಬ್ಕೊಂಡ್ಬಂದು ಅವರಿಗೆ ಕೊಡ್ತಾರೆ, ಅಂದರೆ ಈ ಮಕ್ಕಳಿಗೆ ಕೊಡ್ತಾರೆ. ಸೊ ಅವರು ಒಂದೊಂದು ಸಾರಿ ಈ ಅಂಗನವಾಡಿಯಲ್ಲಿ ಶಿಕ್ಷಕಿ ಇದ್ದರೆ ಸಹಾಯಕಿ ಇರಲ್ಲ, ಸಹಾಯಕಿ ಇದ್ದರೆ ಶಿಕ್ಷಕಿ ಇರುವುದಿಲ್ಲ. ನಂತರ ಎರಡೆರಡು ಅಂಗನವಾಡಿಗಳು ಒಂದೇ ಜಾಗದಲ್ಲಿ ಇರ್ತವೆ. ಸೊ ಇಂತಹ ಹಲವಾರು ಸಮಸ್ಯೆಗಳು ಅಂಗನವಾಡಿಗಳಲ್ಲಿದೆ. ಸೊ ಇವೆಲ್ಲ ಸಮಸ್ಯೆಗಳನ್ನು ಅಧಿಕಾರಿಗಳು ಚೆಕ್ ಮಾಡಬೇಕು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾತನ್ನು ಇನ್ನೊಂದು ಹೇಳಿದರು, ಕೆಳಮಟ್ಟದಿಂದ ನಾವು ಸುಧಾರಣೆಯನ್ನು ಮಾಡ್ತೀವಿ ಅಂತ ಹೇಳಿ. ಸೊ ಮೇಡಮ್, ಕೆಳಮಟ್ಟದಿಂದ ಸುಧಾರಣೆ ಮಾಡಬೇಕಾದಾಗ ಅಲ್ಲಿ ವ್ಯವಸ್ಥೆ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಸೊ ನಾವು ಆ ವ್ಯವಸ್ಥೆಯನ್ನು ಯಾವ ರೀತಿ ಕಾಪಾಡ್ತೇವೆ ಅನ್ನೋದರ ಮೇಲೆ ಅಲ್ಲಿ ಒಂದು ಸುಂದರವಾಗಿರ್ತಕ್ಕಂತಹ ಪರಿಸರವನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂತಂದರೆ ಅಲ್ಲಿ ಯಾವುದೇ ಅಧಿಕಾರಿಗಳು ಸರಿಯಾಗಿ ವಿಸಿಟ್ ಕೊಡದೆ ಇರೋದ್ರಿಂದನೇ ಈ ರೀತಿ ಇವತ್ತು ಈ ಒಂದು ಘಟನೆ ಹೊರಬಂತು. ಅಂದರೆ ಅಲ್ಲಿಯ ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯದಿಂದಿದ್ದಾರೆ ಅಂತಕ್ಕಂಥದ್ದನ್ನು ನೀವು ಗಮನಿಸಬೇಕಾಗುತ್ತೆ. ಸೊ ಅದಕ್ಕೆ ಕೆಳಮಟ್ಟದ ಸುಧಾರಣೆ ಅಂದರೆ ಕೇವಲ ಮೊಟ್ಟೆ, ಹಾಲು, ಈ ಅಕ್ಕಿ, ಬೆಲ್ಲ, ಬೇಳೆ ಇವುಗಳನ್ನು ಸರಿಯಾಗಿ ಕೊಡ್ತಾರೋ ಇಲ್ಲೋ ಅಂತ ನೋಡೋದು ಅಷ್ಟೇ ಅಲ್ಲ, ಮಕ್ಕಳು ಅಲ್ಲಿ ಯಾವ ರೀತಿ ಶಿಕ್ಷಣವನ್ನು ಕಲಿತಿದ್ದಾರೆ ಅಥವಾ ಯಾವ ರೀತಿ ಪೋಷಣೆಗೆ ಒಳಗಾಗ್ತಾ ಇದ್ದಾರೆ.
ಅವರು ಅಲ್ಲಿ ಅವರ ಒಡನಾಟ ಹೇಗಿರುತ್ತೆ, ಶಿಕ್ಷಕರು ಮತ್ತು ಮಕ್ಕಳ ಒಡನಾಟ ಹೇಗಿರುತ್ತೆ, ಸಾರಿ ಪೋಷಕರ ಜೊತೆ ಸಂಪರ್ಕ ಹೇಗಿರುತ್ತೆ, ಮಕ್ಕಳು ಯಾವ ರೀತಿ ಅಂಗನವಾಡಿಗೆ ಹೋಗ್ತಾರೆ, ಅಂಗನವಾಡಿಗೆ ಹೋಗುವಾಗ ಎಂತೆಂತಹ ರಸ್ತೆಗಳನ್ನ ದಾಟಿ ಹೋಗ್ತಾರೆ, ಅವುಗಳನ್ನೆಲ್ಲ ನಾವು ಚೆಕ್ ಮಾಡಬೇಕಾಗತ್ತೆ. ಸೊ ಆಗ ಮಾತ್ರ ಈ ಒಂದು ಕೆಳಮಟ್ಟದ ವ್ಯವಸ್ಥೆ ಅಂತ ಏನು ತಾವು ಹೇಳಿದ್ರಿ ಅದು ಸಕ್ಸಸ್ ಆಗತ್ತೆ. ಸೊ ಇಲ್ಲ ಅಂದರೆ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇಲ್ಲ, ಅದು ಈ ಥರ ದುರ್ಲಭ ಆಗಿ ಕೂತ್ಕೊಳ್ಳುತ್ತೆ. ಸೊ ಹೀಗೆ ಅಂಗನವಾಡಿಯ ಸಹಾಯಕಿಯ ಒಂದು ಈ ಒಂದು ಕ್ರೌರ್ಯ ಅನ್ಬೋದೇನೋ ಗೊತ್ತಿಲ್ಲ. ಯಾಕಂತಂದರೆ ಆ ಮಗು ಇನ್ನೇನು ಬಾಯಲ್ಲಿ ಇಟ್ಕೋಬೇಕಾಗಿತ್ತು, ಅದನ್ನು ಕಸಿದ್ಕೊಂಡ್ಬಿಡ್ತಾರೆ. ಆದರೆ ಅವಳ ಅಂದರೆ ಸಾರಿ ಅವರ ಒಂದು ಇಂಟೆನ್ಷನ್ ಏನಿತ್ತು ಅಂತಕ್ಕಂಥದ್ದು ಗೊತ್ತಿಲ್ಲ. ಯಾಕಂತಂದರೆ ಒಂದು ಮಗು ಒಂದು ತತ್ತಿಯನ್ನು ಇನ್ನೇನು ಬಾಯಲ್ಲಿ ಇಟ್ಕೋಬೇಕು, ಕಸ್ಕೊಂಡ್ಬಿಡ್ತಾರೆ. ಸೊ ಆ ಮಗುವಿಗೆ ಯಾವ ರೀತಿ ಫೀಲ್ ಆಗಿರಬೇಡ ಹೇಳಿ. ಸೊ ಈಗ ಅದು ಆ ಜಾಗದಲ್ಲಿ ನಾವು ಇದ್ಕೊಂಡು ಯೋಚನೆ ಮಾಡಿದಾಗ ಅದು ನಮಗೆ ಗೊತ್ತಾಗುತ್ತೆ. ಸೊ ಇನ್ನೇನು ರೀ, ಇನ್ನೇನು ಇಟ್ಕೋಬೇಕು ಅನ್ನೋಷ್ಟ್ರೊಳಗೆ ಒಬ್ಬರು ಬಂದು ಕಸ್ಕೊಂಡು ಹೋದರೆ ಹೇಗಾಗುತ್ತೆ? ನಿಜಕ್ಕೂ ದುಃಖ ಅಲ್ವಾ, ದುರ್ಲಭ ಅಲ್ವಾ? ಸೊ ಇಂತಹ ವ್ಯವಸ್ಥೆ ಇನ್ನು ಮುಂದೆ ಆಗಬಾರ್ದು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಸೊ ಅವ್ರನ್ನೆಲ್ಲ ನಾನು ಕೆಲಸದಿಂದ ತೆಗೆದು ಹಾಕಿಬಿಟ್ಟಿದ್ದೀನಿ ಅಂತ ಹೇಳಿ. ಸೊ ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಕೆಲಸದಿಂದ ತೆಗೆದು ಹಾಕೋದು ಒಂದು ರೀತಿ ನೋವಿನ ಸಂಗತಿ ಅಂತ ಹೇಳ್ಬೋದು. ಯಾಕೆಂತಂದರೆ ಈ ಅಂಗನವಾಡಿಯ ಸಹಾಯಕರು ಏನಿರ್ತಾರೆ, ಸೊ ಅವರು ಅನೇಕ ಜನ, ಅದರಲ್ಲೂ ಹೆಚ್ಚಾನುಹೆಚ್ಚು ಜನ ಬಡ ಕುಟುಂಬದವರು ಆಗಿರ್ತಾರೆ. ನಂತರ ಯಾವುದೇ ರೀತಿಯಾದಂತಹ ಅವರಿಗೆ ಎಕನಾಮಿಕ್ಲಿ ಬೇರೆ ಸೋರ್ಸಸ್ಗಳು ಇರೋದಿಲ್ಲ. ಸೊ ಹೀಗಾಗಿ ಅಂಗನವಾಡಿಯ ಸಹಾಯಕಿಯಾಗಿ ಒಂದು ಸಣ್ಣ ಅಮೌಂಟಿಗೆ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಅವರಿಂದ ಇಂಥ ಒಂದು ತಪ್ಪಾದಾಗ ಒಂದು ಶಿಕ್ಷೆಯನ್ನು ಕೊಡುವ ಮೂಲಕ ಅವರಿಗೆ ಸರಿಯಾದಂತಹ ಬುದ್ಧಿ ಅಂಥವನ್ನ ಹೇಳಿ ಅವರನ್ನು ಈ ರೀತಿ ತಪ್ಪು ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಒಳ್ಳೆಯದು. ಯಾಕೆಂತಂದರೆ ಎಲ್ಲ ಒಂದು ರೀತಿ ಎಲ್ಲ ಅಂಶಗಳಿಂದ ನಾವು ಚೆಕ್ ಮಾಡಬೇಕಾಗತ್ತೆ. ಸೊ ನೋಡೋಣ, ಈಗ ಅಂಗನವಾಡಿ ಸಹಾಯಕರನ್ನು ಕೆಲಸದಿಂದ ತೆಗೆದಾಗಿದೆ. ಸೊ ಮುಂದೆ ಏನು ಬೆಳವಣಿಗೆ ಆಗುತ್ತೆ? ಸೊ ನಾವು ಒಂದಿಷ್ಟು ಅಂಗನವಾಡಿಗಳಿಗೆ ಹೋಗಿ ವಿಸಿಟ್ ಮಾಡೋಣ ನಮ್ಮ KTTV ಕನ್ನಡದಿಂದ. ಬಾಗಲಕೋಟೆಯ, ಅದರಲ್ಲೂ ನವನಗರದ ಮತ್ತು ಬಾಗಲಕೋಟೆಯ ಒಂದಿಷ್ಟು ಅಂಗನವಾಡಿಗಳಿಗೆ ನಮ್ಮ KTTV ತಂಡ ಭೇಟಿ ಕೊಡುತ್ತೆ. ಸೊ ಅಲ್ಲಿನ ವ್ಯವಸ್ಥೆ ಹೇಗಿದೆ, ಸೊ ಅದರ ಸುತ್ತಮುತ್ತ ಗ್ರಾಮಗಳಿಗೂ ಸಹ ನಾವು ಭೇಟಿ ಕೊಡ್ತೇವೆ. ಸೊ ಅಲ್ಲಿ ವ್ಯವಸ್ಥೆ ಹೇಗಿದೆ, ಅಲ್ಲಿನ ಅಭಿವೃದ್ಧಿ ಹೇಗಿದೆ, ಸೊ ಮೊದಲು ಅಲ್ಲಿ ಅಭಿವೃದ್ಧಿ ಹೇಗಿದೆ, ಸೊ ನಿಜವಾಗ್ಲೂ ಕರೆಂಟ್ ಇದೆಯಾ, ನೀರಿದೆಯಾ, ಅವುಗಳೆಲ್ಲ ಚೆಕ್ ಮಾಡೋಣ. ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಯೊಂದಿಗೆ, ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ. ಜೊತೆಗೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕವಾಗಿರುವಂತಹ ವಿಡಿಯೋದಲ್ಲಿ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ, ವಂದೇ ಮಾತರಂ.